ಚಳ್ಳಕೆರೆ ನಗರದ ಕಾಂಗ್ರೆಸ್ ಕಚೇರಿ ಸಭಾಂಗಣದಲ್ಲಿ ಕಾಂಗ್ರೆಸ್ ಪಕ್ಷದ ಒಂದೂರ ಮೂವತ್ತೆಂಟನೇ ಸಂಸ್ಥಾಪನಾ ದಿನಾಚರಣೆಯ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಶಾಸಕ ಟಿ ರಘುಮೂರ್ತಿ ಪಾಲ್ಗೊಂಡು ಕಾಂಗ್ರೆಸ್ ಪಕ್ಷದ ಸಂಸ್ಥಾಪಕ ಎ ಒ ಹ್ಯೂಮ್ ರವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ಮಾತನಾಡಿದರು. ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡಲೆಂದೇ ಹುಟ್ಟುಹಾಕಲಾದ ಕಾಂಗ್ರೆಸ್ ಪಕ್ಷ ದೇಶಕ್ಕೆ ನೀಡಿದ ಕೊಡುಗೆ ಅಪಾರ. ಬ್ರಿಟಿಷರ ವಿರುದ್ಧ ನಡೆದಂತಹ ಸ್ವಾತಂತ್ರ್ಯ ಹೋರಾಟದ ಮುಂಚೂಣಿ ಪಾತ್ರ ವಹಿಸಿದ್ದ ಕಾಂಗ್ರೆಸ್ನ ಹಲವು ನಾಯಕರು ದೇಶಕ್ಕಾಗಿ ತ್ಯಾಗ ಬಲಿದಾನವನ್ನ ಮಾಡಿದ್ದಾರೆ. ಗಾಂಧಿ ಅವರ ಇಡೀ ಕುಟುಂಬದ ತ್ಯಾಗಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಒಂದು ನೂರ ಮೂವತ್ತೆಂಟನೇ ಸಂಸ್ಥಾಪನಾ ದಿನ ಆಚರಿಸುತ್ತಿರುವುದು ಶ್ಲಾಘನೀಯ. ಎಲ್ಲೆಡೆ ಕಾಂಗ್ರೆಸ್ ತತ್ವ ಸಿದ್ಧಾಂತ, ದೇಶಕ್ಕೆ ನೀಡಿದ ಕೊಡುಗೆ, ಪಕ್ಷದ ನಾಯಕರ ತ್ಯಾಗದ ಬಗ್ಗೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸಬೇಕು. ಅಲ್ಲದೆ ಸ್ವಾತಂತ್ರ್ಯವನ್ನು ಲಭಿಸಲು ಕಾಂಗ್ರೆಸ್ ಪ್ರಮುಖ ಕಾರಣವಾಗಿರುವುದಲ್ಲದೆ ದೇಶದ ನಿವಾಸಿಗಳಾದ ಸರ್ವಧರ್ಮಗಳ ಜನರ ಹಿತ ಕಾಯುವ ಏಕೈಕ ಪಕ್ಷವೆಂದರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ದೇಶ ಮತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ದಾಗ ಸಮಾಜದಲ್ಲಿ ಕೋಮು ಸೌಹಾರ್ದತೆ ಮನೆಯನ್ನ ಮಾಡಿತ್ತು. ಎಲ್ಲ ವರ್ಗದ ಜನರ ಹಿತವನ್ನ ಕಾಯುವ ಯೋಜನೆಯನ್ನ ಜಾರಿಗೊಳಿಸಿ ದೇಶದ ಅಭಿವೃದ್ಧಿಗೆ ಆದ್ಯತೆಯನ್ನ ನೀಡಲಾಗಿತ್ತು. ಬಡ ಮತ್ತು ಶೋಷಿತ ವರ್ಗಗಳ ಜನರ ಹಿತ ಕಾಯುವ ಕೆಲಸ ಕಾಂಗ್ರೆಸ್ ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ಪಕ್ಷದ ಸಾಧನೆ ಹಾಗೂ ಧ್ಯೇಯೋದ್ದೇಶಗಳನ್ನು ಜನರಲ್ಲಿ ಮನವರಿಕೆ ಮಾಡಿಕೊಡುವ ಕೆಲಸ ಆಗಬೇಕು ಎಂದು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವೀರಭದ್ರಪ್ಪ ಶಶಿಧರ್, ಜಿಲ್ಲಾ ಕೆಡಿಪಿ ಸದಸ್ಯರಾದ ರಂಗಸ್ವಾಮಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಪ್ರಕಾಶ್ ಮೂರ್ತಿ, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ರಾಘವೇಂದ್ರ, ನಗರಸಭೆ ಸದಸ್ಯರಾದ ಶ್ರೀಮತಿ ಸುಮಾ ಬರ್ಮಯ್ಯ, ಶ್ರೀಮತಿ ಕವಿತಾ ಬೋರಯ್ಯ, ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ, ಕಿರಣ್ ಶಂಕರ್, ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯರಾದ ಗಿರಿಯಪ್ಪ, ಆಂಜನೇಯ, ಮುಖಂಡರುಗಳಾದ ಸೈಯದ್ ಅನ್ವರ್ ಮಾಸ್ಟರ್, ರಾಜಪ್ಪ ನೇತಾಜಿ, ಪ್ರಸನ್ನ ಕುಮಾರ್, ಶಿವಕುಮಾರ್, ರಾಜಣ್ಣ ಖಾದರ್, ಯರ್ಬಾಲಪ್ಪ, ಮಹಿಳಾ ಮುಖಂಡರಾದ ಸರಸ್ವತಮ್ಮ, ರಾಜಕ್ಕ, ಕವಿತಾ, ಸುಮಾಲತಾ, ರಾಜೇಶ್ವರಿ, ಭಾಗ್ಯಮ್ಮ, ಭಾಗ್ಯಲಕ್ಷ್ಮಿ, ಮಂಜುಳಾ, ಮುಖಂಡರು, ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು. Mouneshachar, N K S T V four, Challakere.
ಎಲ್ಲ ಗುಣಗಳನ್ನು ಹೊಂದಂಥ ವ್ಯಕ್ತಿ, ವಿಶೇಷವಾದ ವ್ಯಕ್ತಿ. ಅವರ ನೂರ ಹತ್ತೊಂಬತ್ತನೇ ಜಯಂತಿಯ ದಿವಸ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಬಹಳಷ್ಟು ಸರಳವಾಗಿ ಒಟ್ಟಾರೆಯಾಗಿ ಎಲ್ಲರೂ ಸೇರಿ, ಎಲ್ಲ ಹಂತದಲ್ಲಿ ಬುದ್ಧಿಜೀವಿಗಳಿರ್ಬೋದು, ಪ್ರೊಫೆಸರ್ಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ನಾವೆಲ್ಲ ಸೇರಿ ಅವರ ವ್ಯಕ್ತಿತ್ವವನ್ನು, ಅವರ ಸಾರಿದಂಥ ಸಂದೇಶವನ್ನು ನಾವೆಲ್ಲ ಮೆಲುಕಾಕ್ತಾ ಇದ್ವಿ. ಖಂಡಿತವಾಗ್ಲೂ ಅಂಥ ವ್ಯಕ್ತಿಗಳು ಬಹುಶಃ ನಮಗೆಲ್ರಿಗೂ ಕೂಡ ಅವರು ನಮಗೆ ಒಂದು ಒಂದು ವ್ಯಕ್ತಿತ್ವ ಬಹಳಷ್ಟು ಜನರಿಗೆ ಅಂತ ವ್ಯಕ್ತಿತ್ವ ಬೇಕು ನಮಗೆ. ಅವರು ಪ್ರಭಾವ ಬೀರಿದ್ದಾರೆ. ಅವರು ಅಂತ ಪ್ರಭಾವನ್ನ ಬೀರಿದಂಥ ಪ್ರಭಾವನ್ನ ನಾವು ಬಳಸ್ಕೊಂತ ಕೆಲಸ ಆಗ್ಬೇಕಾಗ್ತದೆ. ಪ್ರತಿಯೊಬ್ಬ ವ್ಯಕ್ತಿ ಯಾವುದೇ ವೃತ್ತಿಯನ್ನ ಮಾಡಿ ಆ ಒಂದು ಗುಣ ಇದ್ರೆ ಖಂಡಿತವಾಗ್ಲೂ ನಾವು ಅದನ್ನ ಯಾವತ್ತೂ ಮೈಲಿಗೆಲ್ಲದು. ಅದನ್ನ ಒಂದು ಗುರಿ ಬಹುಶಃ ಅಂತ ದಿನ ನಾವು ಕಾಣಲಿಕ್ಕೇನೆ ನಾವೆಲ್ಲ ಇಂಥ ಎಲ್ಲ ವ್ಯವಸ್ಥೆ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನೇನು ಸಂವಿಧಾನವನ್ನ ಬರೀತಾರೆ ಅದನ್ನ ಮುಟ್ಟಂತ ಕೆಲಸ. ಮೇಲು ಕೀಳು ಅನ್ನೋದಿರ್ಬೋದು, ಗಾಂಧೀಜಿ ಸಾರಿದಂತ ಇನ್ನು ಮೇಲು ಕೀಳು ಈ ಒಂದು ಜಾತಿ ವ್ಯವಸ್ಥೆ ಇರ್ಬೋದು, ಇದೆಲ್ಲನೂ ಹೋಗ್ಬೇಕು. ಇನ್ನು ಈ ಒಂದು ವರ್ಣ ವರ್ಣಾಶ್ರಮ ಬರೋದು ತಿದ್ದಂತ ಕೆಲಸ ಆಗ್ಬಾರ್ದು. ಅದನ್ನ ಬುಡ ಸಹಿತ ಕಿತ್ತಾಕ್ಬೇಕು, ನಿರ್ನಾಮ ಮಾಡ್ಬೇಕಂತ. ಏನು ನಾವು ಎಲ್ಲ ಹೇಳ್ತೀವಿ, ವರ್ಣಾಶ್ರಮದಲ್ಲಿ ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ ಅಂತ ಹೇಳ್ತೀವಿ, ಅವೆಲ್ಲ ಕೂಡ ಇರಬಾರ್ದು ಅಂತ ಎಲ್ಲ ಅವರ ಭಾವನೆ. ಅವರ ಭಾವನೆಗಳೇನಿದೆ, ಅವ್ರು ಹಾಕೊಟ್ಟಂತ ಮಾರ್ಗ ಏನಿದೆ, ಅದೆಲ್ಲ ಅದ್ರ ಜೊತೆಗೆ ನಾವೆಲ್ಲರೂ ಹೋಗೋಣ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ.